ಕಾಜ್ರಳ್ಳಿ ಕ್ಷೇತ್ರ ಮಹಾತ್ಮೆ ಎನ್ನುವಂಥ ಒಂದು ಪ್ರಸಂಗ ಬಿಡುಗಡೆಯ ಪುಣ್ಯ ಕಾರ್ಯಕ್ರಮದ ವೇದಿಕೆ ಮೇಲೆ ಈ ವೇದಿಕೆಯ ಮತ್ತು ಕಾರ್ಯಕ್ರಮದ ಅಧ್ಯಕ್ಷರಾಗಿರುವಂಥ ನಿರಂಜನ್ ಹೆಗ್ಡೆ ಅವರೇ, ಹಾಗೆ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರೇ, ನೆರೆದಿರುವಂಥ ಎಲ್ಲ ಯಕ್ಷಗಾನ ಪ್ರೇಮಿಗಳೇ ಮತ್ತು ಕ್ಷೇತ್ರದ ಅಭಿಮಾನಿಗಳೇ, ಇವತ್ತು ನಾವೊಂದು ಪುಣ್ಯದ ಕೆಲಸದಲ್ಲಿ ಮತ್ತು ಪುಣ್ಯ ಕಾರ್ಯದಲ್ಲಿ ಒಟ್ಟಾಗಿದ್ದೇವೆ, ಜೊತೆಯಾಗಿದ್ದೇವೆ ಮತ್ತು ಭಾಗಿಯಾಗಿದ್ದೇವೆ ಎನ್ನುವುದಕ್ಕೆ ನಿಜವಾಗ್ಲೂ ನನಗೆ ವೈಯಕ್ತಿಕವಾಗಿ ಹೆಮ್ಮೆ ಆಗುತ್ತೆ. ಯಾಕಂತ ಹೇಳಿದ್ರೆ, ಯಾವುದೇ ಒಂದು, ಇವಾಗಲೇ ನಮ್ಮ ಮಂಜು ಹೇಳಿದ್ರು, ಯಾವುದೇ ಒಂದು ಕ್ಷೇತ್ರದ ಮಹಿಮೆಯನ್ನ ಅತಿ ಹತ್ತಿರದಿಂದ ಮತ್ತು ಬೇಗ ಜನಸಾಮಾನ್ಯರಿಗೆ ಬೇಗ ನಾವು ಅದನ್ನು ಪ್ರಚಾರ ಮಾಡಲಿಕ್ಕೆ ನಮ್ಮಲ್ಲಿ ಕರಾವಳಿ ಭಾಗದಲ್ಲಿ ಇರುವಂಥ ಮಾಧ್ಯಮ ಏನನ್ನು ಹೇಳಿದ್ರೆ ಅದು ಯಕ್ಷಗಾನ ಮಾಧ್ಯಮ. ಯಾಕಂತ ಹೇಳಿದ್ರೆ ನಾವೆಲ್ಲರೂ ಯಕ್ಷಗಾನ ಪ್ರೇಮಿಗಳು ಮತ್ತು ನಮಗೆ ಯಕ್ಷಗಾನದಲ್ಲಿರುವ ಬರುವ ಪಾತ್ರಗಳು ಮತ್ತು ಯಕ್ಷಗಾನದ ಒಂದು ಆಟಗಳಿಂದ ನಾವು ಅನೇಕ ದೇವರ ಮಹಿಮೆಗಳನ್ನು ತಿಳಿದುಕೊಂಡಿದ್ದೇವೆ ಮತ್ತು ಆ ದೇವರ ಬಗ್ಗೆ ನಮಗೆ ಮತ್ತು ಯಕ್ಷಗಾನದ ಬಗ್ಗೆ ನಮಗೆ ವಿಶೇಷವಾಗಿ ಭಕ್ತಿ ಭಾವನೆ ಇಟ್ಕೊಂಡು ಕಾಣುವಂತ ನಾವು ಜನರು, ಕರಾವಳಿ ಭಾಗದ ಜನರು. ಹಾಗಾಗಿ ಈ ಒಂದು ಯಕ್ಷಗಾನದ ಮೂಲಕ ತಾಯಿ ಕಾಜ್ರಳ್ಳಿ ವನದುರ್ಗ ಪರಮೇಶ್ವರ ಅಮ್ಮನವರ ಮಹಾತ್ಮೆ ಮತ್ತು ಮಹಿಮೆ ಲಕ್ಷಾಂತರ ಜನರು ಕಾಣುವಂತಾಗಲಿ. ಈ ಒಂದು ಪ್ರಸಂಗ ಬರೆದಂತ ಆನಂದ್ ಮಾಸ್ಟರು ಅವರು ಇನ್ನೂ ಹತ್ತಾರು ಪ್ರಸಂಗಗಳನ್ನ ಬರೆಯುವಂತಾಗಲಿ. ಹಾಗೆ ಈ ಒಂದು ಇವತ್ತು ಕಾಜ್ರಳ್ಳಿ ಕ್ಷೇತ್ರ ಮಹಾತ್ಮೆ ಏನಿದೆ ಅದು ಹತ್ತಾರು ಸಾವಿರ ಪ್ರದರ್ಶನಗಳನ್ನ ಕಂಡು ಇಡೀ ನಾಡಿನಾದ್ಯಂತ ನಮ್ಮ ಕಾಜ್ರಳ್ಳಿ ವನದುರ್ಗ ಪರಮೇಶ್ವರಿಯ ದೇವಿಯ ಮಹಿಮೆಯನ್ನ ಸಾರುವಂತಾಗಲಿ ಅಂತ ಹಾರೈಸುತ್ತಾ ಅವಕಾಶಕ್ಕಾಗಿ ವಂದಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಓರ್ವ ಶ್ರೇಷ್ಠ ಯಕ್ಷಗಾನ ಭಾಗವತರಾಗಿ ಬಹಳ ಜನ ಅಭಿಮಾನಿಗಳನ್ನು ಹೊಂದಿದವರು. ಮತ್ತೆ ರಾಘವೇಂದ್ರ ಮಯ್ಯರ ಬಗ್ಗೆ ನಾನು ಹೇಳಬೇಕಾಗಿಲ್ಲ, ಸೂರ್ಯನಿಗೆ ಟಾರ್ಚ್ ಹಿಡಿದಂಗೆ ಆಗತ್ತೆ. ನೀವೆಲ್ಲ ಯಕ್ಷಗಾನ ಅಭಿಮಾನಿಗಳು, ನಾನು ಅವರ ಅಭಿಮಾನಿ. ಹಾಗಾಗಿ ಅವರ ಪ್ರೌಢಿಮೆ ಹೇಗೆ ಏನು ಅನ್ನೋದು ಬೇಡ ನಿಮಗೆ, ಅಷ್ಟು ಪ್ರೌಢಿಮೆಯನ್ನು ಸಾಧಿಸಿದವರು ಅವರು ನಮ್ಮ ಜೊತೆಗಿದ್ದಾರೆ. ಬಹಳ ಮಾತು ಕಡಿಮೆ ಕೆಲಸ ಹೆಚ್ಚು ಅನ್ನೋದನ್ನು ನಂಬಿಕೆ ಇಟ್ಟುಕೊಂಡವರು ನಮ್ಮ ಜೊತೆಗೆ ತನ್ನ ಒಂದೆರಡು ಅನುಭವ ಹಂಚಿಕೊಳ್ಬೇಕು ಅಂತ ಸರ್ನ ವಿನಂತಿಸ್ತೇನೆ.
ಸ್ಥಳದ ಅಧಿದೇವತೆ ವನದುರ್ಗಾ ಪರಮೇಶ್ವರಿ ಎನ್ನು ನೆನೆಸುತ್ತಾ, ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ, ವೇದಿಕೆಯ ಕೆಳಭಾಗದಲ್ಲಿರುವ ಯಕ್ಷಗಾನ ಅಭಿಮಾನಿಗಳೇ, ಎಲ್ಲರಿಗೂ ನಮಸ್ಕಾರ. ಭಾರಿ ಸಂತೋಷ ಆಗ್ತಾ ಇದೆ. ಕಾಜ್ರಳ್ಳಿ ಕ್ಷೇತ್ರ ಮಹಾತ್ಮೆನ ಒಂದು ತಿಂಗಳ ಹಿಂದೆ ಒಂದು ಪೋಸ್ಟರ್ ನೋಡಿದೆ, ಕ್ಷೇತ್ರ ಮಹಾತ್ಮೆ ಬಿಡುಗಡೆ ಅಂತ. ಪಿ.ವಿ. ಆನಂದ್ ಇವರು ಸಾಧಾರಣ ಒಂದು 40 ವರ್ಷದಿಂದ ನನ್ನ ಆತ್ಮೀಯ ಸ್ನೇಹಿತರು, ನನ್ನ ಅಭಿಮಾನಿಯು ಹೌದು. ಆವಾಗಲೇ ಒಂದು ಕೆಲವು ಪ್ರಸಂಗ ಬರೆದಿದ್ದೆ, ಒಂದು 40 ವರ್ಷ ಆಗಿರ್ಬೋದು. ಆವಾಗ ಒಂದು ಪ್ರಸಂಗ ಬರೆದಿದ್ರು. ನಾವು ಸರಕೂರು ಮೇಳದಲ್ಲಿದ್ದೆ ಆವಾಗ. ಕಾರ್ಯಕ್ರಮವೂ ಆಗಿದೆ. ಹಾಗೆ 65 ಪ್ರಸಂಗವನ್ನು ಬರೆದಿದ್ದಾರೆ ಈಗಾಗಲೇ. ಒಂದು ಕ್ಷೇತ್ರದ ಹೆಸರು ಬರಬೇಕಿದ್ರೆ ಆ ಕ್ಷೇತ್ರ ಮಹಾತ್ಮೆಯ ಉನ್ನತಿಯೇ ಕಾರಣ. ಯಾಕೆ ಕೇಳಿದ್ರೆ ಯಾರೋ ಒಬ್ಬರು ಧರ್ಮದರ್ಶಿಗಳು, ಪ್ರಖ್ಯಾತ ಧರ್ಮದರ್ಶಿಗಳು ಹೇಳಿದ್ದಾರೆ ನಮ್ಮ ಕ್ಷೇತ್ರಕ್ಕೆ ಕ್ಷೇತ್ರ ಮಹಾತ್ಮೆಯೇ ಕಾರಣ ಪ್ರಚಾರಕ್ಕೆ ಅಂತ. ಹಾಗೆ ಈ ಕಾಜ್ರಳ್ಳಿ ಕ್ಷೇತ್ರ ಮಹಾತ್ಮೆ ಶತದಿನೋತ್ಸವವನ್ನು ಆಚರಿಸುತ್ತದೆ ಅಂತ ಹೇಳಿ ನಂಬಿಕೆ ಈ ಮೇಳದ ಭಾಗವತ ಮತ್ತು ವ್ಯವಸ್ಥಾಪಕ ಸೂರಲ್ ರವಿ ನಮ್ಮವನೇ, ನನ್ನೊಟ್ಟಿಗೆ ಎಷ್ಟು ವರ್ಷ ಇದ್ದವ, ಅವರ ಬಗ್ಗೆ ಒಂದೆರಡು ಮಾತಾಡಲೇಬೇಕು. ಈ ಕಾಲಘಟ್ಟದಲ್ಲಿ ಈ ಮೇಳವನ್ನು ನಡೆಸುವುದು ಅಷ್ಟು ಸುಲಭದ ವ್ಯವಹಾರ ಅಲ್ಲ. 2 ವರ್ಷದಿಂದ ಒಂದು ದಿನವೂ ಬಿಡುವು ಕೊಡದೆ ಮೇಳವನ್ನ 2 ವರ್ಷ ವ್ಯವಸ್ಥಿತವಾಗಿ ನಡೆಸ್ತಾರೆ. ನನ್ನ ಕಲಾವಿದರು ಕೆಲವರೆಲ್ಲ ಹೇಳಿದ್ರು, ಒಂದು ದಿನ ರಜೆ ಇಲ್ಲದೆ ನಡೆಸ್ತಾ ಇದ್ದಾರೆ ಸೂರಲ್ ರವಿ ಅವರು ಅಂತ ತುಂಬಾ ಖುಷಿ ಆಯಿತು. ಅಂತ ಮೇಳದಲ್ಲಿ ಈ ಕ್ಷೇತ್ರ ಮಹಾತ್ಮೆ ಪ್ರಸಂಗ ಶತದಿನೋತ್ಸವ ಆಚರಿಸಲಿ. ಹಾಗೂ ನಮ್ಮ ದೇವಸ್ಥಾನದ ಮುಖ್ಯಸ್ಥರು ನಿರಂಜನ ಹೆಗ್ಡೆಯವರು, ನಾವೆಲ್ಲ ತಾರಾಯಣ ಶೆಟ್ಟರ ಒಟ್ಟಿಗೆ ಬೆಳೆದವರು, ನಮಗೆಲ್ಲ ನೀತಿ ಪಾಠ ಹೇಳಿಕೊಟ್ಟವರು. ಅವಾಗ ಇವರು ತಾರಾಯಣ ಶೆಟ್ಟರ ಭಾರಿ ಸ್ನೇಹಿತರು, ಅವಾಗಿಂದ ಅವ್ರ ಪರಿಚಯ, ನಾವು ಇತ್ತಲೇ ಮತ್ತೆ ಪರಿಚಯ ಆಯಿತು. ಹಾಗೆ ಎಲ್ಲ ಹಾಗೆ ಮುಂದುವರಿಲಿ, ಶತದಿನೋತ್ಸವ ಆಚರಿಸಲಿ. ಮುಂದೂ ಸಹ ನಾವೆಲ್ಲ ಪಿ.ವಿ. ಆನಂದ್ ಒಟ್ಟಿಗೆ ಇದ್ದೇವೆ ಅಂತ ಹೇಳುತ್ತಾ, ಕ್ಷೇತ್ರ ಮಾತ್ರ ಮುಂದುವರಿಯಲಿ ಅಂತ ಹೇಳುತ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಯಕ್ಷಗಾನ ಗೆಲ್ಲಿ ಬಾಳಿ.
ಮನದ ಮಾತುಗಳಿಗಾಗಿ ವಂದನೆ ಸಲ್ಲಿಸಿ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರು ಹೇಳಿದ್ದಾರೆ, ಇದು ಅಲ್ಲ ಮಾತನಾಡುವ ಹೊತ್ತು ಬರುತ್ತೆ, ನೀನೊಂದು ಒಪ್ಪತ್ತು ಅನ್ನುವಂಥ ಸಂದೇಶ ಸಾರಿದ್ದಾರೆ. ಅವರೆಲ್ಲರಿಗೂ ಜೋರಾದ ಚಪ್ಪಾಳೆಯ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಸಭೆಯ ಅಧ್ಯಕ್ಷತೆಯನ್ನು ಅತಿ ದಕ್ಷ ವಹಿಸಿಕೊಳ್ಳಬೇಕು ಅಂತಿದೆ. ದೇವಸ್ಥಾನದ ಆಡಳಿತ ಮುಕ್ತೇಸರರಾಗಿ ವಿವಿಧ ಮಜಲುಗಳಲ್ಲಿ ಸೇವೆ ಸಲ್ಲಿಸಿದವರು ದೇವಸ್ಥಾನವನ್ನು ಹೇಗೆ ಅಭಿವೃದ್ಧಿಗೊಳಿಸಿದ್ರು ಅನ್ನೋದು ಗೊತ್ತಾಗುತ್ತೆ. ತಲೆ ಚೆನ್ನಾಗಿದ್ದಾಗ ದೇಹ ಚೆನ್ನಾಗಿರ್ತದೆ ಅನ್ನುವ ನಂಬಿಕೆ ಇಟ್ಟುಕೊಂಡವರು ನಾವು. ನಮ್ಮ ದೇವಸ್ಥಾನದ ಆಡಳಿತ ಮುಕ್ತೇಸರಾಗಿ ನಮ್ಮನ್ನೆಲ್ಲ ಮುನ್ನಡೆಸುತ್ತಿರುವ ಗೌರವಾನ್ವಿತ ನಿರಂಜನ ಹೆಗ್ಡೆ ಅವರು ಅಧ್ಯಕ್ಷ ನುಡಿಗಳನ್ನು ಆಡಬೇಕು ಅಂತ ವಿನಂತಿಸ್ತೇನೆ.
ಪ್ರಾರ್ಥಿಸುತ್ತಾ ಹಾಗೂ ವೇದಿಕೆಯಲ್ಲಿರುವ ಎಲ್ಲ ನನ್ನ ಸ್ನೇಹಿತರೇ ಹಾಗೂ ಬಂಧುಗಳೇ, ಇಲ್ಲಿ ನೆರೆದಿರುವ ಎಲ್ಲ ದೇವಿ ಭಕ್ತಾದಿಗಳೇ ಹಾಗೂ ಮಕ್ಕಳೇ ಹಾಗೂ ಪುರುಷರೇ, ಯಾಕಂದ್ರೆ ನೀವೆಲ್ಲರೂ ದೇವಿ ಭಕ್ತರು. ಇವತ್ತು ಪ್ರಸಂಗ ಬಿಡುಗಡೆ ಆದ ಆಸಕ್ತಿಯಿಂದ ಬಂದಿದ್ದೀರಿ, ಮಾತನ್ನು ಕೇಳಿ ಬಂದಿದ್ದಲ್ಲ. ಯಾಕಂದರೆ ಈ ಪ್ರಸಂಗ ಬಿಡುಗಡೆ ಮಾಡಬೇಕಂತ ದೇವಿ ಆಶೀರ್ವಾದ ನನ್ನ ಆಸೆ ಗೊತ್ತಿಲ್ಲ, ನನ್ನ ಆಸೆ ಅಂತಲ್ಲ, ದೇವಿ ಆಸೆ ಇರ್ಬೋದು. ಯಾವಾಗಲಿಂದ ಪ್ರಸಂಗ ಬಿಡುಗಡೆ ನನ್ನ ಕೇಳಿಕೊಳ್ತಿದ್ರು. ಆವಾಗ ನಾನು ಹೇಳಿದೆ, ನಾನು ಯಾವುದೇ ಮಾಡುವುದಂದ್ರೆ ದೇವಿ ಪ್ರಸಾದವನ್ನು ತೆಗೆದು ಮಾಡುವುದು, ನಾನಾಗಿ ಯಾವ ಕಾರ್ಯಕ್ರಮವನ್ನು ಮಾಡುವುದಿಲ್ಲ ಅಂತ ಕೇಳಿದಾಗ ಅವ್ರಿಗೆ ಹೇಳಿದ್ದೇನೆ, ನೀವು ಮತ್ತು ಅವರೆಲ್ಲ ಒಟ್ಟಿಗೆ ಬನ್ನಿ, ಆನಂದರು ಬನ್ನಿ, ದೇವಿ ಒಪ್ಪಿಗೆ ಕೊಟ್ಟರೆ ನೀವು ಮುಂದುವರಿಸಿ, ಇಲ್ಲವಾದರೆ ಬೇಡ ಅಂತ ಅವ್ರಿಗೆ ಹೇಳಿದ್ದೇನೆ. ಆದರೆ ಒಂದು ಇವರೆಲ್ಲ ಬಂದರು, ಮಂಗಳಾರತಿಯನ್ನು ಕೊಟ್ಟರು, ದೇವಿ ಪ್ರಸಾದ ಇರ್ಬೋದು, ಪ್ರಸಾದ ಒಳ್ಳೆಯ ಬಂತು. ಏನೋ ದೇವಿಗೆ ಅವರಿಂದ ಮಾಡಿಸ್ಕೊಳ್ಳುವಂಥ ಅವಕಾಶ ಇತ್ತು, ಈ ಸೂರ್ಯನ ಕೊಡಬೇಕಾದ ಅವಕಾಶ ಸಿಕ್ಕಿತ್ತು. ಆದ್ದರಿಂದ ಪ್ರಸಂಗ ಬರೆಯಲು ಅವರಿಗೊಂದು ಅವಕಾಶ ಕೊಟ್ಟಿದ್ದೇವೆ. ಯಾಕಂದರೆ ಕಾವೇರಿ ಮಹಿಮೆ ಅಂದರೆ ನಿಮಗೆ ಗೊತ್ತಿರಲಿಕ್ಕಿಲ್ಲ, ಕೆಲವೆಲ್ಲ ಇದೆ, ಅದು ನಮ್ಮ ಹತ್ರ ಕೇಳಿದ್ರೆ ನಾವು ಕೆಲವು ರೀತಿಯಲ್ಲಿ ಹೇಳಿದ್ದೇವೆ. ಇಲ್ಲಿ ಕೆಲವೆಲ್ಲ ಬರಬೇಕಾಗ್ತದೆ, ಮಹಿಷ ಬರಬೇಕಾಗ್ತದೆ, ಮಲ್ಸವರು ಬರಬೇಕಾಗ್ತದೆ, ನಾಗ ಗಣಪತಿ, ಕೆಲವೆಲ್ಲ ದೇವಿಗಳು ಇಲ್ಲಿ ಬರಲಿಕ್ಕಿದೆ. ಯಾಕಂದರೆ ಇಲ್ಲಿ ವೇಷಧಾರಿಗಳಿಗೆ ಮಾಡುವಷ್ಟು ವೇಷ ಇದೆ, ನಂದಿ ವೇಷ ಇದೆ, ಈಶ್ವರನ ಬಹಳಷ್ಟು ವೇಷದಲ್ಲಿ ಬರ್ತಾ ಇದೆ. ಯಾಕಂದರೆ ಇವತ್ತು ಈ ಸಾರಿ ಅವರಿಗೆ ಅಷ್ಟು ಮಾಡಲಿಕ್ಕಿಲ್ಲ, ಗಡಿಬಿಡಿ ಆಗಿರ್ಬೋದು, ಆದರೆ ಮುಂದೆ ಅದನ್ನು ಹೊಂದಾಣಿಕೆ ಮಾಡಿಕೊಂಡು ಹೋಗುದು. ನಾನು ಯಾವಾಗಲೂ ಹೇಳಿದ್ದೇನೆ, ಪ್ರಸಂಗ ಮಾತ್ರ ದೇವರ ಹೆಸರನ್ನು ಹಾಳು ಮಾಡಬಾರ್ದು. ಯಾವ ದೇವಿಯ ಹೆಸರು ಇರುವಾಗ ಇವಾಗ ಪುಣ್ಯಕ್ಷೇತ್ರ ಆಗಿದೆ, ದೇವಿ ಹೆಸರು ಎಲ್ಲ ಕಡೆ ನೀವು ಅದೇ ರೀತಿಯ ಪ್ರಸಂಗವನ್ನು ಚೆಂದ ಮಾಡಿ ಗೋವಾ ರೋಡಿಲ್ಲ ಸ್ವಲ್ಪ ಟ್ರೈನಿಂಗ್ ಮಾಡಿ ಚಂದವನ್ನು ಮಾಡಬೇಕಂತ ಅವರನ್ನು ಯಾವಾಗಲೂ ಹೇಳ್ತಾ ಇದ್ದೇನೆ, ಆಗ ಸಹ ಹೇಳಿದ್ದೇನೆ. ಅದಕ್ಕೆ ಹೇಳಿದ್ದಾರೆ, ಕತೆ ಸಹ ನಾವು ಬರೆದು ನಮ್ಗೆ ಓದಿ ಹೇಳಿದ್ದಾರೆ, ಕತೆ ಒಳ್ಳೆ ರೀತಿ ಬರೆದಿದ್ದಾರೆ. ಇನ್ನು ಮುಂದೆ ಹೋಗುವುದು ಸುರ ಮೇಳದವರು ಹಾಗೂ ನಮ್ಮ ಮ್ಯಾನೇಜರ್ ಸಿ I Bhagavata ಸೇರಿ ಅವರ ಕೈಯಲ್ಲಿದೆ. ಯಾಕಂದರೆ ದೇವಿಯ ಆಶೀರ್ವಾದ ಅವರು ಯಾವಾಗಲೂ ದೇವಿಯ ಮಾಡುವಂಥ ಪ್ರಸಾದ ಕೊಟ್ಟ ನಂತರ ಅವರಿಗೆ ಇನ್ನಷ್ಟು ಬರ್ತದೆ, ತನ್ನೇ ತಾನೇ ಆಗ್ತದೆ. ಹಾಗೆ ನನ್ನ ಸ್ನೇಹಿತರ ಜಯರಾಮ್ ಶೆಟ್ಟರು ಹೇಳಿದ ಮಂಜರನ್ನು ಕರ್ಕೊಂಡು ಅಂತ ಮೊನ್ನೆ ಸಹ ಹೈದರಾಬಾದ್ ಹೋಗಿದ್ದು, ಹೋದವರು ಪುನಃ ಮಂಜ ಹೇಳಿ ವಾಪಸ್ ಬಂದು ಭಾಳಷ್ಟು ನನಗೆ ಸಹಕಾರ ಮಾಡ್ತಾರೆ. ಯಾಕಂದ್ರೆ ನನ್ನ ಹಿಂದಿನ ಬೆನ್ನೆಲುಬಾಗಿ ನಿಂತಿದ್ದ ಜಯರಾಮ್ ಶೆಟ್ಟರು ಹಾಗೂ ರಾಮ್ ಭಟ್ ಅವರು ಸ್ವಲ್ಪ ಹೈದರಾಬಾದಲ್ಲೆಲ್ಲ ನಮ್ಮ ಬೆನ್ನೆಲುಬಾಗಿ ಇದ್ದಾರೆ. ಯಾಕಂದ್ರೆ ನಿಜವಾಗಿ ನಾನು ಹೆಮ್ಮೆಯಿಂದ ಹೇಳ್ತೇನೆ. ಮಂಜರು ಸಹ ಹೇಳಿದ್ದಾರೆ, ಆ ಸಲ ಜಯರಾಮ್ ಶೆಟ್ಟರು ಬಂದಿದ್ದಾರೆ, ಇದು ಎರಡನೇ ಸಾರಿ ಬರುವುದು. ನಿಜವಾಗಿ ಅವರು ಮಂಜು ಸಹ ಮೊನ್ನೆ ಹೋಗಿದ್ದು, ನಾನು ಜಯರಾಮ್ ಶೆಟ್ಟಿ ಹೇಳಿದೆ, ಮಂಜು ಮನೆ ಹೋಗಿದ್ದು, ಮನೆ ಹೋಗಿ ಆಯ್ತಂತ, ಅದು ನಿಮ್ಮ ಕೆಲಸ ಮಾಡಿ ಕರ್ಕೊಂಡು ಬರಬೇಕಂದ್ರು. ಹಾಗಾಗಿ ಹೇಳಿದ್ರು, ನಾನು ನಿನ್ನ ಬದಿ ಹೈದರಾಬಾದ್ ಅಂದರು. ಆದರೂ ಅಡ್ಡಿಲ್ಲ, ನಿಮ್ಮ ದೇವರು, ನಿಮ್ಮನ್ನು ನಂಬಿದ ದೇವರು, ನನಗಾಗಿ ಅಲ್ಲ ದೇವಿಗಾಗಿ ಕರ್ಕೊಬನ್ನಿ ಅಂತ ಹೇಳಿದೆ. ಹಾಗೆ ಅದಕ್ಕೆ ಒಪ್ಪಿಕೊಂಡು ಅವರು ಬಂದರು. ಅದು ಸರಿಯಾಗಿ ರಾಮರು ನಿಜವಾಗಿ ಅವರಿಗೆ ಗೊತ್ತಿಲ್ಲ, ಆದರೂ ಬಂದರು ಮಂಜರಿಗೆ ಅಂತ. ಯಾಕಂದ್ರೆ ಆ ದೇವಿ ಕರ್ಕೊಳ್ತಾರೆ, ಯಾರೇನು ಕರ್ಸ್ಬೇಕು ಅವರನ್ನು ಕರ್ಕೊಳ್ತಾರೆ. ಯಾಕೆ ನಾನು ಹೇಳುವುದಲ್ಲ, ದೇವಿಯ ನುಡಿ, ದೇವಿ ನುಡಿ ಯಾರೆಲ್ಲ ಏನು ಮಾಡ್ಸ್ಕೊಳ್ತಾರೆ ನನ್ನ ಬಾಯಿಂದ ಹೇಳ್ತಾರೆ, ಅದನ್ನು ನಾವು ಮಾಡ್ಸ್ಕೊಳ್ತೇವೆ. ಕೆಲವರು ನಾವೆಲ್ಲ ಕೂತ್ಕೊಂಡು ಹೆದ್ಕೊಳ್ತಾರೆ, ಸೊಯ್ಯ ಗಾಡಿ ಹೋಗ್ತಾರೆ, ಏನೋ ಬರೆ ಹಾಕ್ತಾರೆ ಹೆಗ್ಡೆ ಅಂತ. ಕೆಲವರಿಗೆ ಆ ಜನ ಗುಂಪು ಇದೆ. ಯಾಕಂದ್ರೆ ನಮ್ಮ ಕೆಲಸ ಹಾಗೆ ಐತಿ. ಈಗ ಯಾರು ಯಾವ ಸ್ವಲ್ಪ ದೊಡ್ಡ ಗಾಡಿ ಹೋಗ್ತಾರೆ, ಯಾರು ಬರ್ತಾರೆ ನೋಡುದು, ಊರು ಮಾತಾಡ್ತದೆ, ಒಂದು ಬರ ಹೇಳೋದು, ಈ ರೀತಿಯಾಗಿದೆ. ಹಾಗೆ ಮೊನ್ನೆ ನಮ್ಮ ಗುಂಜು ವಿಶ್ವನಾಥ್ ಶೆಟ್ಟರು ಬಂದರು, ಅವರು ಮಾತಾಡಿ ಪೂಜೆಗೆ ಕರ್ಕೊಬಂದೆ, ಪೂಜೆ ಎಲ್ಲ ಕೊಟ್ಟೆ. ಏನು ಮರ ನಿಂದೇನ ಉಂಟಾ ಕೇಳಿದರು. ಏನೋ ಸಣ್ಣ ಕೊಡುಗೆ ಅವರಿಗೆ, ಏನು ಕೊಡುಗೆ, ಒಂದು 5 ಲಕ್ಷ ಅವರಿಗೆ ಕೊಡಿ ಅಂತ. ಏನು ಮರ 5 ಲಕ್ಷ ಕೇಳಿದ್ದು ಕೇಳಿದ್ರು. ಹೌದು, 5 ಲಕ್ಷವನ್ನು ಡೊನೇಟ್ ಮಾಡಿ ಹೋಗಿದ್ದಾರೆ. ಯಾಕಂದರೆ ಹೀಗೆ ಏನಾದರೂ ಜನರಿಂದ ಆಗೋದು, ನನ್ನಿಂದಲ್ಲ, ಅವಳು ಕರ್ಕೊಂಡಿದ್ದಾರೆ, ಮಾಡ್ಕೊಳ್ತಾರೆ. ಇನ್ನು ನಾವು ಹಾಲಾಗಿದೆ, ಸಾಧಾರಣ 2 ಕೋಟಿ ಮೇಲೆ ಬಜೆಟು ನಂದು, ನಿಧಾನವಾಗಿ ಹಾಲಾಗ್ತಾ ಇದೆ. ನಾವು ಸರ್ಕಾರದಲ್ಲಿ ಹೊಂದಿದ್ದೇವೆ. ಧ್ವಂಸಿ ಮೊನ್ನೆ ಬೆಂಗಳೂರಿಗೆ ಹೋಗಿದ್ದೇನೆ, ಇನ್ನೂ ಸಹ ಹುಬ್ಳಿ ಹೋಗ್ತೇನೆ, ಕೊಪ್ಪ ಸಹ ಹೋಗ್ತೇನೆ, ಕಾಲು ನೋವು ಆದರೂ ಎಡೆಬಿಡದೆ ತಿರುಗ್ತೇನೆ. ಹಾಲನ್ನು ಮಾಡಿ ಪೂರೈಸಬೇಕಂತ ನನ್ನ ಮನಸ್ಸಿದೆ. ಆದರೆ ಅದನ್ನು ನಾನು ಬಿಡುವುದಿಲ್ಲ, ಮಾಡುವುದಿಲ್ಲ. ಕನಸುತ್ತ ದೇವಿಯ ಆಶೀರ್ವಾದ ಇರಲಿ, ಆರೋಗ್ಯದ ಬಗ್ಗೆ ಕೊಳ್ಳಿ, ನಿಮ್ಮೆಲ್ಲರ ದೇವಿಯ ಆಶೀರ್ವಾದ ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ದೇವರಲ್ಲಿ ಬೇಡಿಕೊಳ್ತೇನೆ. ಜೈ ಹಿಂದ್, ಜೈ.